ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಅವರೊಟ್ಟಿಗಿದ್ದಾರೆ ನಮ್ಮ ಮಾನ್ಯ ಸಚಿವರು, ಆಹಾರ ಮತ್ತು ನಾಗರಿಕ ಸರಬರಾಜು, ಗ್ರಾಹಕರ ವ್ಯವಹಾರಗಳ ಇಲಾಖೆ, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪ ಅವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇನ್ನು ಬೆಂಗಳೂರು ಅಂತರರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಶ್ರೀ ವಿ ಶಾಂತಕುಮಾರ್ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ಮೊಂದಿಗಿದ್ದಾರೆ ವಿಧಾನ ಪರಿಷತ್ ಸದಸ್ಯ. ಇದೀಗ ಬೆಂಗಳೂರು ಅಂತರರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ನೂತನ ಕಚೇರಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮ ನೆಚ್ಚಿನ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ.
ಈ ಕ್ಷೇತ್ರದ ಜನಪ್ರಿಯ ಮಂತ್ರಿಗಳಾದಂಥ ಕೆ ಎಚ್ ಮುನಿಯಪ್ಪನವರೇ, ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಶರತ್ ಅವರು ಬಂದು ಹೋದ್ರು ಅಂತ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ. ಸೊ ನಿಮ್ಮ ಅಧ್ಯಕ್ಷರು ಈಗ ತಾನೇ ಪ್ರಾಸ್ತಾವಿಕವಾಗಿ ಏನೇನು ಬೇಡಿಕೆ ಇಡಬೇಕು ಅಂತೇಳಿ ನಮ್ಮ ಗಮನವನ್ನ ಸೆಳೆದಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿದ್ದೀರಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದೀರಿ, ರೂಪವನ್ನ ನೀವೆಲ್ಲ ಸೇರಿ ಸ್ಥಳೀಯರೆಲ್ಲ ಸೇರಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹಳ ಸಂತೋಷದಿಂದ ಬಂದು ಉದ್ಘಾಟನೆ ಮಾಡಿದ್ದೇನೆ. ಎರಡ್ ಸಾವಿರದ ಎರಡು ಮೂರು ನಾಲ್ಕರಲ್ಲಿ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಾಗ ಈ ಯೋಜನೆ ಪ್ರಾಧಿಕಾರಕ್ಕೆ ಅವತ್ತು ಸೈನ್ ಹಾಕಿದೆ. ಸೈನ್ ಹಾಕಿ ಇದನ್ನ ರಚನೆ ಆಗ್ಬೇಕು ಅಂತೇಳಿ ದೊಡ್ಡ ತರ್ಕ ನಡೀತಾ ಇತ್ತು, ಎಲ್ಲಿ ಏರ್ಪೋರ್ಟ್ ಆಗ್ಬೇಕು ಅಂತ, ಬಿಡದಿಲ್ ಆಗ್ಬೇಕಾ ಇಲ್ಲಾಗ್ಬೇಕು ಅಂತೇಳಿ. ಸ್ಯಾನಿಟೇಷನ್ ನೀರನ್ನ ಯಾವ ಕಾರಣಕ್ಕೂ ಯಾವ ಕೆರೆಗೂ ಬಿಡದೆ ಅವಕಾಶ ಮಾಡಬೇಕು. ಯಾರೇ ಪ್ರೈವೇಟ್ ಆಗ್ಲಿ, ರೆಗ್ಯುಲೈಸ್ಡ್ ಡೆವಲಪರ್ಸ್ ಆಗ್ಲಿ, ಅವರು ಏನು ಸೀರ್ವೇಜ್ ಇದೆ ಅದು ಕೆರೆಗಳಿಗೆ ಬಿಡ್ದಂಗೆ ನೋಡ್ಕೋಬೇಕು. ಅವರೇ ಸಪ್ರೇಟ್ ಪ್ಲಾಂಟು ಸೀವೇಜ್ ವಾಟರ್ ಮಾಡಿ ಮಾಡಿಸಿ ಆದ ನೀರನ್ನು, ಕೆರೆಗಳನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು. ಏಕೆಂದರೆ ಇವೆಲ್ಲ ಒಳ್ಳೆ ಇಂಟರ್ನ್ಯಾಷನಲ್ ಸಿಟಿ ಥರ ಬೆಳೀತದೆ. ನಾನು ಚೋಲನ್ಗೆ ಹೇಳಿದ್ದೀನಿ, ಬೈಯಪ್ಪ ಅವ್ರಿಗೆ ಹೇಳ್ತಾ ಇದ್ದೀನಿ, ಪ್ಲಾನಿಂಗ್ ಅಥಾರಿಟಿಲಿ ಕಂಪಲ್ಸರಿ ಮೂವತ್ತು ನಲವತ್ತು ಮೀಟ್ರು ರೋಡ್ಗಳು ಯಾವುದೇ ಸ ಲೇಔಟ್, ಪ್ರೈವೇಟ್ ಲೇಔಟಲ್ಲೂ ಕೂಡ ಕಂಪಲ್ಸರಿ ಇರಲೇಬೇಕು. ಮಿಕ್ಕಿದೆಲ್ಲ ಕೂಡ ಈಗ ಇಲ್ಲಿ ಎಸ್ ಟಿ ಆರ್ ಬೇರೆ ಆಗಿದೆ, ಬೇರೆ ಪ್ಲಾನಿಂಗ್ ಅಥಾರಿಟಿ ಇರೋದ್ರಿಂದ ದೊಡ್ಡ ದೊಡ್ಡ ರಸ್ತೆಗಳನ್ನು ಮಾಡಲೇಬೇಕು. ಎಂಬತ್ತು ಮೀಟ್ರು, ತೊಂಬತ್ತು ಮೀಟ್ರ್ ಅಡಿ, ನೂರು ಅಡಿ, ಅರವತ್ತು ಮೀಟ್ರು ಇವೆಲ್ಲ ಕೂಡ ಅದೇ ರೀತಿ ದೊಡ್ಡ ದೊಡ್ಡದು ಮಾಡಿ ಆದಷ್ಟು ಇದು ಮುಂದಕ್ಕೆ. ಇವತ್ತು ಕೆಂಪೇಗೌಡ ಏನೊಂದು ಕನಸನ್ನು ಇಟ್ಕೊಂಡಿದ್ರು, ಆ ಕನಸು ಮೀರಿ ಇವತ್ತು ಬೆಂಗಳೂರು ಇವತ್ತು ಬೆಳೀತಾ ಇದೆ. ಮುಂದಕ್ಕೆ ಕೆಲವು ಭಾಗ ಕೂಡ ನಾವು ಈ ಕೃಷ್ಣ ಬೈರೇಗೌಡ ಕ್ಷೇತ್ರದಲ್ಲಿ ಬೆಂಗಳೂರು ನಗರದ ಒಳಗಡೆ ನಾವು ಸೇರಿಸುವಂಥ ಕೆಲಸ ಕೂಡ ನಾವು ಮುಂದಕ್ಕೆ ಚರ್ಚೆನ ನಾನು ಮಾಡೋನಿದ್ದೇನೆ. ಬೆಂಗಳೂರು ಸುತ್ತಮುತ್ತಲೂ ಈಗಾಗಲೇ ನಾನೆಲ್ಲ ಕೆಲವು ಏರಿಯಾಗಳನ್ನು ಎಲ್ಲೆಲ್ಲಿ ಸೇರಿಸ್ಬೇಕು ಅಂತೇಳಿ ಗುರುತನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಹೊಸ ಯೋಜನೆಗೆ, ಹೊಸ ಬೆಂಗಳೂರಿಗೆ ನಾವೆಲ್ಲ ತಯಾರಾಗಬೇಕು. ನಂದಗುಡಿಗೆ ಮತ್ತು ನಮ್ಮ ಸೋಲೂರಿಗೆ ಮತ್ತು ಬಿಡದಿಗೆ ನಾವು ವಿಧಿನೇ ಇಲ್ಲ. ನಾನಂತೂ ಡಿಲೀಟ್ ಮಾಡೋದು ಭಾಳ ಕಷ್ಟ ಇದೆ. ನಿನ್ನೆ ತಾನೇ ಒಂದು ಹೈಕೋರ್ಟಲ್ಲೂ ಕೂಡ ರೀಡು ಮಾಡಿದ್ರು. ಅದು ಡಬ್ ಆವತ್ತಿನ ಕಾಲದ ರಾಮಯ್ಯನವರು, ನಮ್ಮ ಬಚ್ಚೇಗೌಡರು ಮೂರು ಜನ ಈ ರಾಭಾಗದ ರೈತರನ್ನ ಒಪ್ಪಿಸಿ ಬರೀ ಆರು ಲಕ್ಷ ರೂಪಾಯಿ ಎಕರೆ, ಎರಡು ಸಾವಿರದ ನಾನ್ನೂರು ಎಕರೆ, ಎರಡು ಸಾವಿರ ಗೌರ್ಮೆಂಟ್ ಇತ್ತು, ಎರಡು ಸಾವಿರದ ನಾನ್ನೂರಕ್ಕೆ ಅಕ್ವಿಷನ್ ಮಾಡಿ ಈ ಏರ್ಪೋರ್ಟ್ನ ಇಲ್ಲಿಗೆ ಆಗಬೇಕು ಅಂತೇಳಿ ತೀರ್ಮಾನ ಮಾಡಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಕರ್ಕೊಂಡು ಬಂದು ವಿಧಾನಸೌಧದಲ್ಲೇ ಭೂಮಿ ಪೂಜೆಯನ್ನ ಮಾಡಿದಂಥ ಘಟನೆ ನಮ್ಮ ಕಣ್ಮುಂದೆ ಇದೆ. ಇದರಿಂದ ಎಷ್ಟು ಜನರಿಗೆ ಉದ್ಯೋಗ ಸಿಕ್ತು, ಅಭಿವೃದ್ಧಿ ಆಯಿತು, ಭೂಮಿಗೆ ಎಷ್ಟು ಬೆಲೆ ಬಂತು ಅನ್ನೋದನ್ನ ಈ ಭಾಗದ ಜನರೆಲ್ಲ ಅನುಭವಿಸ್ತಾ ಇದ್ದಾರೆ. ಸೊ ನನಗೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ. ಒಂದೇನಪ್ಪಾ ಅಂದ್ರೆ, ಈ ಪ್ಲಾನಿಂಗ್ ಅಥಾರಿಟಿಲಿ ನೀವೆಲ್ಲ ಬಹಳ ನಿಯಮದಲ್ಲಿ ಕೆಲಸ ಮಾಡಬೇಕು. ಅವತ್ತು ಕಾವೇರಿ ನೀರನ್ನ ಇಲ್ಲಿಗೆ ತರಕ್ ಸಾಧ್ಯನೇ ಇಲ್ಲ, ಬರೀ ಏರ್ಪೋರ್ಟ್ ಮಾತ್ರ ಕೊಡೋಣ ಅಂತೇಳಿ ತೀರ್ಮಾನ ಆಯಿತು. ಅದಾದ್ಮೇಲೆ ಮಧ್ಯೆ ಎಲ್ಲ ಸಿಡ್ಲಿ ಸರಳೀಕರಣ ಮಾಡಿ ಸುಮಾರು ಜನಕ್ಕೆ ಆದಿಲೆಲ್ಲ ಕಾವೇರಿ ನೀರನ್ನು ಕೊಡುವಂತ ಕೆಲಸ ನಾವು ಮಾಡ್ಕೊಂಡು ಬಂದಿದ್ದೇವೆ. ಈಗ ಮುನಿಯಪ್ಪನವರು ನನ್ನ ಮೇಲೆ ಬಹಳ ಒತ್ತಡ ಹಾಕ್ತಾ ಇದ್ದಾರೆ.
ಎತ್ತಿನೊಳೆ ಮತ್ತು ಕಾವೇರಿ ಇವೆರಡೂ ಕೂಡ ಈ ಭಾಗಕ್ಕೆ ಕೊಡಲೇಬೇಕು ಅಂತೇಳಿ ಅವ್ರದ್ದು ಬಹಳ ಬೇಡಿಕೆ ನನ್ನ ಮುಂದೆ ಇದೆ. ರವಿಯವರು ಕೂಡ ಅದನ್ನ ಮಾತಾಡ್ಕೊಂಡು ಬರ್ತಾ ಇದ್ರು. ಬೆಂಗಳೂರು ನಗರಕ್ಕೆ ಆರ್ ಟಿ ಎಂ ಸಿ ನೀರನ್ನ ಪ್ರತ್ಯೇಕವಾಗಿ ಇಡಬೇಕು ಅಂತೇಳಿ ಒಂದು ಹೊಸ ಗೌರ್ಮೆಂಟ್ ಆದೇಶನ ಕೂಡ ನಾನು ಹೊಸದಾಗಿ ಮಾಡಿದ್ದೇನೆ. ಮೊನ್ನೆ ತಾನೇ ಕೋರ್ಟ್ನಲ್ಲಿ ಆ ನ್ಯಾಯಮೂರ್ತಿಗಳು ನಮಗೆ ಮೇಕೆದಾಟು ಯೋಜನೆ ನೀವೆಲ್ಲ ಬಂದು ನಡೆದ್ರಿ, ಹೋರಾಟ ಮಾಡಿದ್ರಿ, ಹೆಜ್ಜೆ ಹಾಕಿದ್ರಿ, ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ. ಅದಕ್ಕೆ ಅವರು ಕೂಡ ಕೋರ್ಟ್ಗೇನಿಲ್ಲ, ಟೆಕ್ನಿಕಲ್ ನಮ್ದೇನಿಲ್ಲ, ಸೆಂಟ್ರಲ್ ಗೌರ್ಮೆಂಟೇ ಸಿ ಡಬ್ಲ್ಯೂ ಸಿಲೇ ತೀರ್ಮಾನ ಆಗಬೇಕು ಅಂತೇಳಿ ಅವರು ಕೂಡ ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕೂಡ ನಾನೀಗಾಗಲೇ ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಎತ್ತಿನೊಳೆಯಿಂದ ನೀರನ್ನು ಕೊಡಬೇಕು ಅನ್ನೋದು ಕೂಡ ನಮ್ಮ ಗುರಿ ಇದೆ. ಮುನಿಯಪ್ಪನವರು ಬಂದಿದ್ರು, ಎಲ್ಲ ಸಭೆಯಲ್ಲೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲ ಕ್ಯಾಬಿನೆಟಲ್ಲೂ ಕೂಡ ಸರ್ಕಾರದ ಮುಂದೆ ಮುಖ್ಯಮಂತ್ರಿಗಳು ನಮ್ಮ ಮುಂದೆ ಈ ನೀರಿನಕ್ಕೋಸ್ಕರ ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಕೋಲಾರ ಇಲ್ಲಿಗೆ ನೀರು ತರಲೇಬೇಕು ಅಂತೇಳಿ ಅವರು ನಮ್ಮ ಮೇಲೆ ಬಹಳ ಒತ್ತಡ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಕಾಳಜಿಯನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಅವರು ಅದು ಕೂಡ ನಿಮ್ಮ ಪರವಾಗಿ ಏನು ಆಸೆ ಇಟ್ಕೊಂಡಿದ್ದಾರೆ ಅದನ್ನು ಕೂಡ ನೆರವೇರಿಸ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ತಮಗೆ ಹೇಳೋದು ಹಂಗೆ ಮುಂದಕ್ಕೆ ನಾವೇನಾದ್ರು ಮಾಡಕ್ ಹೋದ್ರೆ ತಪ್ಪಾಗ್ತದೆ. ಅವ್ರಿಗೇನ್ ಬೇಕೋ ರೈತರಿಗೆ ಅನುಕೂಲ ಆಗುವಂಥದ್ದು, ಒಳ್ಳೆ ಬೆಲೆ ಸಿಕ್ಕುವಂಥದ್ದು, ಅವ್ರ ಜಮೀನಿಗೆ ಮುಂದಕ್ಕೂ ಮಾಡೋಂಥದ್ದನ್ನೆಲ್ಲ ಮಾಡೋಣ. ಆದರೆ ಡಿಲೀಟ್ ಮಾಡೋಂಥ ಕೆಲಸ ನನಗೆ ನಮ್ಮಿಂದ ಭಾಳ ಕಷ್ಟ ಆಗ್ತದೆ. ನಾವೆಲ್ಲ ನಮ್ಮ ಕುರ್ಚಿ ಕಳ್ಕೋಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ನಿಮ್ಗೆ ಏನು ಬೇಕೋ ನಾನು ಸಹಾಯವನ್ನು ನಾನು ಮಾಡ್ತೇನೆ, ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇದು ಮುಂದಕ್ಕೆ ಹೊಸಕೋಟೆ, ಇಡೀ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ರಾಮನಗರ, ಬಿಡದಿ ಇವೆಲ್ಲ ಕೂಡ ಹೊಸ ಬೆಂಗಳೂರಾಗಿ ಪರಿವರ್ತನೆ ಆಗ್ತದೆ. ಇದೆಲ್ಲ ಬೆಂಗಳೂರಲ್ಲಿರೋದು ಆಸ್ತಿ. ಸೊ ನೀವೆಲ್ಲ ನಿಮ್ಮ ನಿಮ್ಮ ಆಸ್ತಿನ ಕಾಪಾಡ್ಕೋಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ. ನಾನು ಅದಕ್ಕೆ ಹೊಸ ರೂಪ ಕೊಡೋಕ್ಕೆ ಏನು ಬೇಕೋ ಖಂಡಿತ ನಾನು ಸಹಕಾರ ಕೊಡ್ತೇನೆ. ನಿಮ್ಮ ಆಸ್ತಿ ಮೌಲ್ಯಗಳಿಗೆ ಅತಿ ಹೆಚ್ಚು ಗೌರವವನ್ನು ಬರೋ ರೀತಿಯಲ್ಲಿ ನಾನು ಮಾಡ್ತೇನೆ. ನಮ್ಮ ಸರ್ಕಾರ ಇಡೀ ವಿಶ್ವ ನೋಡೋ ರೀತಿಯಲ್ಲಿ ಇವತ್ತು ಬೆಂಗಳೂರು ನಗರ, ಬೆಂಗಳೂರು ಸುತ್ತಮುತ್ತಲು ಎಲ್ಲ ಕೂಡ ಮಾಡ್ತಾ ಇದ್ದೀವಿ. ಇದು ಬೆಂಗಳೂರು ಗ್ರಾಮಾಂತರ ಇದ್ದಿದ್ದು ಬೆಂಗಳೂರು ಉತ್ತರ ಜಿಲ್ಲೆ ಅಂತೇಳಿ ಮುನಿಯಪ್ಪನವರು ಮತ್ತು ಶರತ್ ಅವರು ಮತ್ತು ಶ್ರೀನಿವಾಸ್ ಅವರು ಬೇಡಿಕೆ ಇಟ್ಟದ್ರಿಂದ ಇದನ್ನ ನಿಮ್ಗೊಂದು ಹೊಸ ಹೆಸರನ್ನೇ ಕೂಡ ನಾವು ಕೊಟ್ಟಿದ್ದೇವೆ. ಇರೋ ಹೆಸರನ್ನ ನಾವು ಕಾಪಾಡ್ತಾ ಇದ್ದೇವೆ. ಹಂಗೆ ನಮ್ಮ ರಾಮನಗರ ಕೂಡ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆ, ಅದು ಕೂಡ ನಾವು ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ. ಸೊ ಅದರಿಂದ ತಾವೆಲ್ಲ ಕೂಡ ಶ್ರಮವನ್ನು ಪಡ್ತಾ ಇದ್ದೀರಿ. ಒಳ್ಳೆ ಅಧಿಕಾರಿಗಳು ಕೂಡ ನಾನು ನೇಮಕ ಮಾಡಿದ್ದೇನೆ. ಬಹಳ ದೂರದೃಷ್ಟಿಯಿಂದ ಇವತ್ತು ಹೊಸ ಬೆಂಗಳೂರನ್ನ ಈ ಒಂದು ಬೆಂಗಳೂರು ದಕ್ಷಿಣ ಜಿಲ್ಲೆ ಮತ್ತು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ನಾವು ಕಟ್ಟಿ ವಿಶ್ವದ ಜನವನ್ನ ನಾವು ಆಕರ್ಷಣೆ ಮಾಡುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದಕ್ಕೆ ನೀವೆಲ್ಲ ಆ ದೃಷ್ಟಿಯನ್ನು ಇಟ್ಕೊಂಡು ಕಾನೂನು ಚೌಕಟ್ಟಿನಲ್ಲಿ ನೀವೆಲ್ಲ ಸೇರಿ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ನಾನು ಬಂದಂಥ ಸಂದರ್ಭದಲ್ಲಿ ಎಮ್ ಎಲ್ ಎ ಅವರ ಮುನಿಯಪ್ಪನವರ ಮುಖಂಡತ್ವದಲ್ಲಿ, ಶಾಂತಕುಮಾರ್ ನಾಯಕತ್ವದಲ್ಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳ ಎಲ್ಲ ಸಮ್ಮುಖದಲ್ಲಿ ಬಹಳ ಉತ್ತಮವಾದಂಥ ಕೆಲಸವನ್ನು ನೀವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಮ್ಮ ಸರ್ಕಾರ ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿದೆ. ಒಳ್ಳೆ ಕೆಲಸ ಮಾಡಿ. ನಾನು ಮುನಿಯಪ್ಪನವರು ಇಬ್ಬರು ಡೆಲ್ಲಿಗೆ ಹೋಗ್ಬೇಕಾಗಿದೆ. ಒಂದು ಪಂಚಾಯತಿ ಆಫೀಸ್ ಇದೆ ಅಂತೆ, ಅದನ್ನು ಮುನಿಯಪ್ಪನವ್ರು ಕರ್ಕೊಂಡು ಹೋಗಿ ನೀವು ಮಾಡಿ. ಮುಂದಕ್ಕೆ ನಾನೆಲ್ಲ ಸೇರಿ ನಿಮ್ಮ ಜೊತೆಲಿದ್ದೇನೆ ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ಶಾಂತಕುಮಾರ್ ಮತ್ತು ಅವರ ಟೀಮ್ ಏನಿದೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಕ್ಕೆ ಅವರಿಗೆ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.